ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸರಳ ಜೀವಿ G_NAYAkA YouTube channel. Mahabharata ಯುದ್ಧ ನಡೆಯುವುದಕ್ಕೆ ದ್ರೌಪದಿಯು ಪ್ರಮುಖ ಕಾರಣವೆಂಬುದನ್ನು ನಾವು ಅನೇಕ ಬಾರಿ ಕೇಳಿರುತ್ತೇವೆ ಅಥವಾ ಓದಿರುತ್ತೇವೆ. ಆದರೆ ಮಹಾಭಾರತ ಯುದ್ಧದಲ್ಲಿ ದುಶ್ಯಾಸನನ ಮರಣ ಎಂಥವರ ಎದೆಯಲ್ಲೂ ಭಯವನ್ನು ಹುಟ್ಟುಹಾಕುತ್ತದೆ. ಮಹಾಭಾರತ ಯುದ್ಧದಲ್ಲಿ ಭೀಮನು ದುಶ್ಯಾಸನನನ್ನು ಹೀನಾಯವಾಗಿ ಕೊಲ್ಲಲು ಕಾರಣವೇನು? ದ್ರೌಪದಿಗೂ ದುಶ್ಯಾಸನನ ಮರಣಕ್ಕೂ ಇರುವ ಸಂಬಂಧವೇನು ಎಂಬುದನ್ನು ಬನ್ನಿ ತಿಳಿಯೋಣ. ಮಹಾಭಾರತದ ಪ್ರಕಾರ ದ್ರೌಪದಿಯು ತನ್ನ ಐವರು ಪತಿಯಂದಿರಲ್ಲಿ ಅರ್ಜುನನನ್ನು ಅತಿ ಹೆಚ್ಚು ಪ್ರೀತಿಸುತ್ತಿದ್ದಳು. ಆದರೆ ಆ ಐದು ಜನರಲ್ಲಿ ಭೀಮನು ದ್ರೌಪದಿಯನ್ನು ಹೆಚ್ಚಾಗಿ ಪ್ರೀತಿಸುತ್ತಿದ್ದನು. ಕೌರವರ ಮತ್ತು ಪಾಂಡವರ ತುಂಬಿದ ಸಭೆಯಲ್ಲಿ ಕೌರವರು ದ್ರೌಪದಿಯ ವಸ್ತ್ರಾಪಹರಣ ಮಾಡುವಾಗ ದ್ರೌಪದಿಗಾದ ಅನ್ಯಾಯದ ವಿರುದ್ಧ ಮೊಟ್ಟ ಮೊದಲು ಪ್ರತಿಭಟಿಸಿದವನು ಭೀಮನೇ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಭೀಮನು ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿ ತೆಗೆದುಕೊಂಡಂತಹ ಅನೇಕ ಪ್ರತಿಜ್ಞೆಗಳು ಮಹಾಭಾರತ ಯುದ್ಧ ನಡೆಯುವುದಕ್ಕೆ ಪ್ರಮುಖ ಕಾರಣವಾಯಿತು. ಈ ಮಹಾನ್ ಯುದ್ಧದಲ್ಲಿ ಲಕ್ಷಾಂತರ ಯೋಧರು ಹತರಾಗುತ್ತಾರೆ. ಪಾಂಡವರು ತುಂಬಿದ ಸಭೆಯಲ್ಲಿ ತೆಗೆದುಕೊಂಡ ಪ್ರತಿಜ್ಞೆಗಳಲ್ಲಿ ಭೀಮನು ದ್ರೌಪದಿಯ ಕೂದಲನ್ನು ಕೌರವರ ರಕ್ತದಿಂದ ತೊಳೆಯುವ ಪ್ರತಿಜ್ಞೆಯನ್ನು ತೆಗೆದುಕೊಂಡನು. ಇದಕ್ಕೆ ಮುಖ್ಯ ಕಾರಣವೇನು ಎಂಬುದನ್ನು ತಿಳಿಯಬೇಕಾದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಮಹಾಭಾರತದಲ್ಲಿ ಯುಧಿಷ್ಠಿರನು ಪಗಡೆಯಾಟದ ಸಮಯದಲ್ಲಿ ದ್ರೌಪದಿಯನ್ನು ಪಣಕ್ಕಿಟ್ಟನು. ಇದರ ಲಾಭವನ್ನು ಪಡೆದುಕೊಳ್ಳಲು ಕುತಂತ್ರಿ ಶಕುನಿಯು ದುರ್ಯೋಧನನನ್ನು ಮೋಸದಿಂದ ದಾಳದ ಆಟದಲ್ಲಿ ಗೆಲ್ಲಿಸಿ ದ್ರೌಪದಿಯನ್ನು ಕೌರವರ ವಶಕ್ಕೆ ಬರುವಂತೆ ಮಾಡುತ್ತಾನೆ. ಈ ಸಮಯದಲ್ಲಿ ದುಶ್ಯಾಸನನು ದ್ರೌಪದಿಯ ಮುಡಿಯನ್ನು ಅಂದರೆ ಕೂದಲನ್ನು ಹಿಡಿದು ಸಭೆಗೆ ಎಳೆದುಕೊಂಡು ಬರುತ್ತಾನೆ. ಆಟದ ನಿಯಮದ ಪ್ರಕಾರ ಪಾಂಡವರು ಆಟದ ನಿಯಮಗಳನ್ನು ಅಲ್ಲಗಳೆಯುವಂತಿರಲಿಲ್ಲ. ಆಟದ ನಿಯಮಗಳನ್ನು ಅನುಸರಿಸಿ ಮೌನವಾಗಿದ್ದರು. ಆದರೆ ಅವರಲ್ಲಿ ಪ್ರತೀಕಾರದ ಜ್ವಾಲೆಯು ಉರಿಯುತ್ತಿತ್ತು. ದುಶ್ಯಾಸನನು ದ್ರೌಪದಿಯ ಕೂದಲನ್ನು ಹಿಡಿದು ಎಳೆದುಕೊಂಡು ಹೋಗುವುದನ್ನು ಭೀಮನು ನೋಡಿದಾಗ ಅದನ್ನು ಸಹಿಸಲಾರದೆ ಕೋಪಗೊಂಡು ಭೀಮನು ದ್ರೌಪದಿಯ ಕೂದಲನ್ನು ದುರ್ಯೋಧನ ಮತ್ತು ದುಶ್ಯಾಸನನ ರಕ್ತದಿಂದ ತೊಳೆದು ದುಶ್ಯಾಸನನ ರಕ್ತವನ್ನು ಕುಡಿಯುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಸ್ನೇಹಿತರೆ, ದುಶ್ಯಾಸನನ ರಕ್ತದಿಂದ ತನ್ನ ತಲೆ ಕೂದಲನ್ನು ತೊಳೆಯುವವರೆಗೆ ತಾನು ತಲೆ ಕೂದಲನ್ನು ಕಟ್ಟುವುದಿಲ್ಲ ಎಂದು ದ್ರೌಪದಿ ಭೀಮನಿಗೆ ಹೇಳಿದ್ದಳು. ಈ ಕಾರಣಕ್ಕಾಗಿ ದ್ರೌಪದಿ ಸುಮಾರು 13 ವರ್ಷಗಳ ಕಾಲ ತನ್ನ ತಲೆ ಕೂದಲನ್ನು ಕಟ್ಟುವುದಿಲ್ಲ.
ದ್ರೌಪದಿಗೆ ಭೀಮನು ನೀಡಿದ್ದ ಮಾತನ್ನು ಪೂರ್ಣಗೊಳಿಸುವುದಕ್ಕಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ಭೀಮನು ದುಶ್ಶಾಸನನ ಎದೆಯನ್ನು ಸೀಳಿ ರಕ್ತವನ್ನು ಕುಡಿಯುವುದಾಗಿ ಶಪಥ ಮಾಡಿದ್ದನ್ನು ಪೂರೈಸುತ್ತಾನೆ. ಮಹಾಭಾರತದ ಪ್ರಕಾರ ಯುದ್ಧ ಮುಗಿದ ನಂತರ ಪಾಂಡವರು ಧೃತರಾಷ್ಟ್ರ ಮತ್ತು ಗಾಂಧಾರಿಯನ್ನು ಭೇಟಿಯಾಗಲು ಹೋಗುತ್ತಾರೆ. ಆ ಸಮಯದಲ್ಲಿ ಗಾಂಧಾರಿ ಭೀಮನನ್ನು ಹೀಗೆಂದು ಕೇಳುತ್ತಾಳೆ, ನೀನು ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ನಿಜವಾಗಿಯೂ ದುಶ್ಶಾಸನನ ರಕ್ತವನ್ನು ಕುಡಿದಿದ್ದೀಯಾ ಎಂದು ಕೇಳುತ್ತಾಳೆ. ಆಗ ಭೀಮನು ಗಾಂಧಾರಿಯನ್ನು ಕುರಿತು, ನಾನು ನನ್ನ ಭರವಸೆಯನ್ನು ಖಂಡಿತವಾಗಿಯೂ ಪೂರೈಸಿದ್ದೇನೆ, ಆದರೆ ದುಶ್ಶಾಸನನ ರಕ್ತವು ನನ್ನ ಹಲ್ಲುಗಳನ್ನು ಮೀರಿ ತನ್ನ ದೇಹವನ್ನು ಸೇರಿಲ್ಲ ಎಂದು ಹೇಳುತ್ತಾನೆ. ಸ್ನೇಹಿತರೆ, ಕೌರವರು ಪಗಡೆಯಾಟದಲ್ಲಿ ಪಾಂಡವರನ್ನು ಮೋಸದಿಂದ ಸೋಲಿಸಿ ದ್ರೌಪದಿಗೆ ತುಂಬಿದ ಸಭೆಯಲ್ಲಿ ಅವಮಾನ ಮಾಡದಿದ್ದರೆ ಮಹಾಭಾರತ ಎನ್ನುವ ಮಹಾನ್ ಯುದ್ಧವೂ ಆಗುತ್ತಿರಲಿಲ್ಲ. ಕೌರವರೊಂದಿಗೆ ಅದೆಷ್ಟೋ ಯೋಧರ ಜೀವನವೂ ಹೋಗುತ್ತಿರಲಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.